ಕಸ್ತೂರಿ ರಂಗನ್ ವರದಿಗೆ ಯಾಕೆ ಇಷ್ಟೊಂದು ವಿರೋಧ?
ಯಾವುದೇ ಒಂದು ಅಧಿಕಾರಿಗಳು ನಾವೆಲ್ಲ ಹೋದರೂ ನಮಗೆ ತೊಂದರೆ ಮಾಡುವ ಸ್ಥಿತಿಗೆ ಬಂದಾಗ ನಾವು ನಮ್ಮ ಜೀವನೋಪಾಯಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತೀವಿ ಬಿಟ್ಟರೆ ನಮಗೆ ಕಸ್ತೂರಿ ರಂಗದಿಂದ ಇರಲಿ, ಸರ್ಕಾರಕ್ಕೂ ಏನು ಲಾಭ ಆಗಲ್ಲ, ರೈತರಿಗೂ ಇದರಿಂದ ಲಾಭ ಆಗಲ್ಲ. ಹಾಗಾಗಿ
ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಸರ್ಕಾರಗಳು ಯಾವುದೇ ಇರ್ಬೋದು, ಅದೇ ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ, ರೈತರ ಪರವಾಗಿ ಯೋಚನೆ ಮಾಡಿ ಈ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು.
ಪಶ್ಚಿಮ ಘಟ್ಟದ ಒಂದು ವಾಸ್ತವಾಂಶವನ್ನು ತಿಳಿಸುವ ನಿಟ್ಟಿನಲ್ಲಿ ಬಿಜೆಪಿ ಶಾಸಕರು, ಬಿಜೆಪಿ ಸಂಸದರು ವಿಫಲರಾಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ಕಸ್ತೂರಿ ರಂಗನ ವರದಿಯನ್ನು ಶಾಸಕರು ಇದನ್ನು ಗಮನಕ್ಕೆ ತರಲಿಲ್ಲ ಅಂದರೆ ನೆಕ್ಸ್ಟ್ ಅವರು ಜನನೇ ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಅನಿಸಿಕೆ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಇನ್ನೇನು ಕೆಲವೇ ದಿನಗಳಲ್ಲಿ ಸಹಕಾರಿ ಕ್ಷೇತ್ರ ಚುನಾವಣೆ ಬರ್ತಾ ಇದೆ. ಸಹಕಾರಿ ಕ್ಷೇತ್ರ ಚುನಾವಣೆ ಹಾಗೂ ಏನು ಒತ್ತುವರಿ ತೆರವು ಹಾಗೂ ಕಸ್ತೂರಿ ರಂಗನ್ ವರದಿಯ ಕುರಿತಾಗಿ ಮಾತನಾಡೋದು ನಮ್ಮ ಜೊತೆ ಬಿಜೆಪಿ ರೈತ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಬಾಳೆಹೊನ್ನೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಉಮೇಶ್ ಕಲ್ಮಕ್ಕಿ ನಮ್ಮ ಜೊತೆ ಇದ್ದಾರೆ. ಉಮೇಶ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್, ಚೆನ್ನಾಗಿದೆ.
ಸರ್, ಹೇಗಿದ್ದೀರಾ? ಉಮೇಶ್ ಅವರೇ, ಪ್ರಮುಖವಾಗಿ ಈಗ ಮಲೆನಾಡು ಭಾಗದಲ್ಲಿ ಚರ್ಚೆ ಆಗ್ತಿರುವ ಒಂದೇ ವಿಚಾರ ಅಂದ್ರೆ ಅದು ಒತ್ತುವರಿ ತೆರವು ಹಾಗೂ ಕಸ್ತೂರಿ ರಂಗನ್ ವರದಿ ಕುರಿತಾಗಿ. ಮೊದಲನೇದಾಗಿ ನಾವು ಒತ್ತುವರಿ ತೆರವಿನ ಬಗ್ಗೆ ಮಾತಾಡ್ತೀನಿ. ಈ ನೀವು ಕೂಡ ಒಬ್ರು ಕೃಷಿಕರು, ನಿಮ್ಮದೇ ಆದ ಕೂಡ ಹಲವು ಜಮೀನುಗಳಿರುವಂಥದ್ದು, ನಿಮಗೂ ಕೂಡ ರೈತರ ಸಮಸ್ಯೆಗಳು ಏನು ಅಂತ ಗೊತ್ತಿರುತ್ತೆ. ಪ್ರಮುಖವಾಗಿ ಮಲೆನಾಡಾಗಿರ್ಬೋದು, ಸುತ್ತಮುತ್ತಲಿನ ಭಾಗಗಳಲ್ಲಿ ರೈತರು ತಮ್ಮ ಜೀವನಕ್ಕೆ ಅಗತ್ಯ ಇರುವಂಥ ಕೆಲವೊಂದು ಒತ್ತುವರಿಗಳನ್ನು ಮಾಡಿಕೊಂಡು ಜೀವನೋಪಾಯಕ್ಕಾಗಿ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಆದರೆ ಈಗ ಒತ್ತುವರಿ ತೆರವು ಕಾರ್ಯ ಏನು ನಡೀತಾ ಇದೆ, ಇದರಿಂದ ನಮ್ಮ ಮಲೆನಾಡಿನ ಭಾಗದ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಇವತ್ತು ಮಲೆನಾಡಿನಲ್ಲಿ ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲದಿಂದ ಮನೆಯ ಸುತ್ತಮುತ್ತಲಿನ ಗೋಮಾಳ ಜಾಗವನ್ನು ಹಿಂದೆ ಜನವೆಲ್ಲರೂ ಒತ್ತುವರಿ ಮಾಡ್ಕೊಂಡು ಬಂದಿದ್ದಾರೆ. ಐದು ಎಕರೆ, ಹತ್ತು ಎಕರೆ, ಎರಡು ಎಕರೆ, ಮೂರು ಎಕರೆ ಈ ಥರ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅವರ ಜೀವನೋಪಾಯಕ್ಕೆ ಮಾಡಿದರೆ ಬಿಟ್ಟರೆ ಕಾಡನ್ನು ನಾಶ ಮಾಡಬೇಕು, ಊರಿನ ಹಾಳು ಮಾಡಬೇಕು ಅಂತೇಳಿ ಇವತ್ತು ಯಾವುದೇ ರೈತರುಗಳು ಅದರ ಬಗ್ಗೆ ಯೋಚನೆ ಮಾಡಿಲ್ಲ. ಇವತ್ತು ಒತ್ತುವರಿ ಮಾಡಿರ್ತಕ್ಕಂಥ ಜಾಗ ನೀವು ಪರಿಶೀಲಿಸಿ, ಫಾರೆಸ್ಟನ್ನು ನೀವು ಪರಿಶೀಲಿಸಿ, ಯಾವ್ದು ಚೆನ್ನಾಗಿದೆ ಅಂತ ನೀವೇ ಒಂದು ಯೋಚನೆ ಮಾಡಬೇಕು. ಇವತ್ತು ಒತ್ತುವರಿ ಮಾಡಿರ್ತಕ್ಕಂಥ ಜಾಗದಲ್ಲಿ ಸಿಲ್ವರ್ ಆಗಿರ್ಬೋದು ನೆಟ್ಟಿರ್ಬೋದು, ಕಾಡು ಮರ ನೆಟ್ಟಿರ್ಬೋದು, ಕಾಫಿ ಕೃಷಿಕರಲ್ಲಿ ಇವತ್ತು ಒತ್ತುವರಿ ಮಾಡಿದ್ರು ಮರ ಗಿಡ ನೆಟ್ಟುಗಳು ಭಾಳ ಚೆನ್ನಾಗಿದೆ. ಹಾಗಾಗಿ ಕೃಷಿಕರು ಇದ್ದರೆ ಮಾತ್ರ ಈ ರಾಜ್ಯ ಒಂದು ಏಳಿಗೆ ಆಗುತ್ತೆ ಅಂತ ನನ್ನ ಬಯಸಿಕೆ.
ಪ್ರಮುಖವಾಗಿ ಉಮೇಶ್ ಅವರೇ, ಈ ಒತ್ತುವರಿ ತೆರವು ಕಾರ್ಯವನ್ನು ಕೆಲವೊಂದು ಭಾಗದಲ್ಲಿ ಆಗಿರುವಂಥದ್ದು ಬಾಳೆಹೊನ್ನೂರು, ಮೂಡಿಗೆರೆ ಹಾಗೂ ಏನು ನಮ್ಮ ಕರ್ನಾಟಕ ರಾಜ್ಯದ ಕೆಲವೊಂದು ಐದಾರು ಜಿಲ್ಲೆಗಳಲ್ಲಿ ಕಳೆದ ಒಂದು ತಿಂಗಳಿನಿಂದ ಏನು ಒತ್ತುವರಿ ತೆರವು ಕಾರ್ಯ ನಡೀತಾ ಇರುವಂಥದ್ದು. ಆ ಈ ಒತ್ತುವರಿ ಕಾರ್ಯದಿಂದ ರೈತರ ಮೇಲೆ ಯಾವ ರೀತಿಯಾದ ಪರಿಣಾಮ ಬೀರುತ್ತೆ?
ಒತ್ತುವರಿ ಕಾರ್ಯದಿಂದ ರೈತರ ಮೇಲೆ ಅಂದರೆ ರೈತರೇ ಅಂತ ತಿಳ್ಕೊಂಡಂಗ ಅಲ್ಲ. ಈಗ ಇವತ್ತು ಒತ್ತುವರಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಕೃಷಿಗೆ ಕೂಲಿ ಮಾಡೋರು ರಸ್ತೆ ಮೇಲೆ ಬೀಳ್ತಾರೆ. ಯಾಕಂದರೆ ಇವತ್ತು ಜನ ಕೃಷಿ ಕಾಫಿ ತೋಟ ಇರೋದ್ರಿಂದ ಇಲ್ಲಿ ಸುತ್ತಮುತ್ತ ಸಿಕ್ಕಾಪಟ್ಟೆ ಕೂಲಿ ಕಾರ್ಮಿಕರು ಇವತ್ತು ಎಸ್ಟೇಟ್ಗೆ ಬಂದು ಅವರ ಜೀವನೋಪಾಯವನ್ನು ಮಾಡ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಎಸ್ಟೇಟ್ಗಳು ಇದ್ದೇ ಇದ್ದರೆ ಇವತ್ತು ಬಡವರು ಅದರಲ್ಲಿ ಅವ್ರ ಜೀವನ ಮಾಡುವ ಸ್ಥಿತಿ ಇವತ್ತು ನಿರ್ಣಯವಾಗಿದೆ.
ಪ್ರಮುಖವಾಗಿ ಉಮೇಶ್ ಅವರೇ, ಏನು ಒತ್ತುವರಿ ತೆರವಿನ ವಿರುದ್ಧವಾಗಿ ನೀವು ಒಂದು ಬೃಹತ್ತಾದ ಪ್ರತಿಭಟನೆ ಮಾಡಿದ್ರಿ, ಶೃಂಗೇರಿ ಕ್ಷೇತ್ರ ಬಂಧನ ಮಾಡಲಾಯಿತು, ನಂತರ ಬಾಳೆಹೊನ್ನೂರಿನಲ್ಲೂ ಕೂಡ ಒಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಮಾಡಲಾಯಿತು. ಈ ಒಂದು ಪ್ರತಿಭಟನೆಗಳು ಮುಂದಿನ ದಿನಗಳಲ್ಲಿ ಒತ್ತುವರಿ ತೆರವಿನ ವಿರುದ್ಧವಾಗಿ ಯಾವ ರೀತಿಯಾದ ಪ್ರತಿಭಟನೆಗಳು ನಡೀತವೆ?
ಇವತ್ತು ಒತ್ತುವರಿ ಭಾಳ ಶೃಂಗೇರಿ ಆಗಿರ್ಬೋದು, ಬಾಳೆಹೊನ್ನೂರು ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಇವತ್ತು ನಾವು ಸರ್ಕಾರದ ಮಟ್ಟಕ್ಕೆ ನಾವು ಒತ್ತುವರಿ ಈ ಥರ ನಮಗೆ ಸಮಸ್ಯೆ ಇದೆ ಅಂತೇಳಿ ಒಂದು ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿವಸದಲ್ಲಿ ಏನಾದರೂ ನಾವು ಇದೇ ಥರ ಎಲ್ಲ ಸರ್ಕಾರಗಳು ನಮ್ಮ ರೈತರ ಮೇಲೆ ಗದಪ್ರಹಾರ ಮಾಡಿದರೆ ಉಪವಾಸ ಸತ್ಯಾಗ್ರಹ ಮಾಡಿ ಡಿ ಸಿ ಆಫೀಸ್ ಮುಂದೆ ನಾವು ಕೂರುವ ಒಂದು ಪರಿಸ್ಥಿತಿಗೆ ನಾವು ಹೋಗ್ತೇವೆ. ರೈತರು ಇವತ್ತು ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ. ಇವತ್ತು ಒತ್ತುವರಿ ಮಾಡಿದ್ರೆ ದೊಡ್ಡ ಸಮಸ್ಯೆ ಇಲ್ಲ, ಅದಕ್ಕಿಂತ ಬೇಕು ಬೇಕಾದ ಕಷ್ಟದಲ್ಲಿ ಇವತ್ತು ರೈತರುಗಳು ಜೀವನ ಮಾಡೋ ಸ್ಥಿತಿಗೆ ಬಂದಿದ್ದೇವೆ. ಇವತ್ತು ಇವ ಈ ಮಲೆನಾಡಿನಲ್ಲಿ ಈ ಸರಿ ಅತಿ ಹೆಚ್ಚು ಮಳೆ ಬಂದು ಇವತ್ತೆಲ್ಲ ಕಾಫಿ ತೋಟಗಳು ಸರ್ವನಾಶ ಆಗುವ ಸ್ಥಿತಿಗೆ ಬಂದಿದೆ. ಅದನ್ನು ಸರ್ಕಾರಗಳು ಯೋಚನೆ ಮಾಡಬೇಕು.
ಉಮೇಶ್ ಅವರೇ, ಈಗ ನಮ್ಮ ಪ್ರಮುಖವಾಗಿ ಒತ್ತುವರಿ ತೆರವು ಅಂತ ಬಂದಾಗ ಇನ್ನೊಂದು ಪ್ರಮುಖ ಚರ್ಚೆ ನಡೀತಾ ಇರುವಂತದ್ದು, ಒತ್ತುವರಿ ತೆರವು ಮಾಡ್ತಾ ಇರುವಂತದ್ದೇ ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ ಎಲ್ಲೂ ಒಂದ್ ಕಡೆ ನೋಡಿದ್ರೆ ಇದು ಕಸ್ತೂರಿ ರಂಗನ್ ವರದಿಯನ್ನ ಜಾರಿ ಮಾಡುವ ನಿಟ್ಟಿನಲ್ಲಿಯೇ ಈ ಒಂದು ಒತ್ತುವರಿ ತೆರವು ಕಾರ್ಯ ನಡೀತಾ ಇದೆಯಾ ಅಂತ
ನಮಗೂ ಅದೇ ಅನಿಸ್ತದೆ. ಯಾಕಂದರೆ ಇವರು ಎಲ್ಲೋ ಒಂದು ಕಡೆ ಕಸ್ತೂರಿ ರಂಗನ ವರದಿ ಜಾರಿ ಮಾಡಬೇಕು, ಜಾರಿ ಮಾಡಿ ಈ ಒತ್ತುವರಿನ ಒತ್ತುವರಿ ಇಶ್ಯೂ ಆಗಿ ಇಟ್ಟುಕೊಂಡು ಕಸ್ತೂರಿ ರಂಗನ ಜಾರಿ ಮಾಡೋ ಸರ್ಕಾರ ಏನೋ ಹೊನ್ನಾವರ ನಡೆಸುತ್ತೆ ಅಂತೇಳಿ ನಮ್ಗೆ ಈಗ ಅನುಮಾನ ಕಾಣ್ತದೆ.
ಪ್ರಮುಖವಾಗಿ ಉಮೇಶ್ ಅವರೇ, ಕಸ್ತೂರಿ ಒತ್ತುವರಿ ತೆರವಿನ ಪ್ರತಿಭಟನೆಯಲ್ಲಿ ಪ್ರಮುಖವಾಗಿ ಕಸ್ತೂರಿ ರಂಗನ್ ವಿರುದ್ಧವೂ ಕೂಡ ಕೆಲವೊಂದು ಮಾತುಗಳು ಕೇಳಿ ಬಂತು. ಈಗ ಗ್ರಾಮ ಪಂಚಾಯತಿ ಮಟ್ಟಗಳಲ್ಲಿ ಏನು ಆ ಏನು ಮೇಲ್ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ, ಕೆಲವರು ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೇರವಾಗಿ ಕೇಳ್ತೇನೆ, ಕಸ್ತೂರಿ ರಂಗನ್ ವರದಿಗೆ ಯಾಕೆ ಇಷ್ಟೊಂದು ವಿರೋಧ?
ಕಸ್ತೂರಿ ರಂಗನ ವರದಿ ಅಂದರೆ ಅವರ ಅವರಲ್ಲಿ ಇರ್ತಕ್ಕಂಥ ಇವತ್ತು ಕಸ್ತೂರಿ ರಂಗನ ವರದಿ ಏನಾದ್ರು ಇಲ್ಲಿ ಜಾರಿಗೊಳಿಸಿದರೆ ನಾವೊಂದು ನಮಗೆ ಮನೆಗೆ ಕಲ್ಲಿರ್ಬೋದು, ಮಣ್ಣಿರ್ಬೋದು, ಕರೆಂಟ್ ಇರ್ಬೋದು, ಯಾವುದೇ ಒಂದು ಒಂದು ನಾವು ರೈತರುಗಳ ಉಪಯೋಗಕ್ಕೆ ಆಗ್ತಕ್ಕಂಥ ವಸ್ತುಗಳಿಗೆ ಇವತ್ತು ತೊಂದರೆ ಆಗ್ತದೆ. ಯಾವುದೇ ಒಂದು ಅಧಿಕಾರಿಗಳು ನಾವೆಲ್ಲ ಹೋದರೂ ನಮಗೆ ತೊಂದರೆ ಮಾಡುವ ಸ್ಥಿತಿಗೆ ಬಂದಾಗ ನಾವು ನಮ್ಮ ಜೀವನ ಉಪಯೋಗಕ್ಕಾಗಿ ನಾವು ಇದನ್ನು ವಿರೋಧ ಮಾಡ್ತೀವಿ ಬಿಟ್ಟರೆ ನಮಗೆ ಕಸ್ತೂರಿ ರಂಗನಿಂದ ಇರಲಿ ಸರ್ಕಾರಕ್ಕೂ ಏನು ಲಾಭ ಆಗಲ್ಲ, ರೈತರಿಗೂ ಇದರಿಂದ ಲಾಭ ಆಗಲ್ಲ. ಹಾಗಾಗಿ ಇದನ್ನು ನಿಷೇಧ ಮಾಡಬೇಕು. ಇದನ್ನು ಕಸ್ತೂರಿ ರಂಗನ ವರದಿನ ಯಾವುದೇ ಕಾರಣಕ್ಕೂ ಜಾರಿ ಮಾಡಬಾರ್ದು.
ಎಲ್ಲೋ ಒಂದ್ ಕಡೆ ನೋಡಿದ್ರೆ ಅದು ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ಈ ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿಯ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಹಂಡ್ರೆಡ್ ಪರ್ಸೆಂಟ್. ಯಾಕೆ ಗೊತ್ತಾ, ಸರ್ಕಾರಗಳು ಯಾವುದೇ ಇರ್ಬೋದು, ಅದೇ ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ, ರೈತರ ಪರವಾಗಿ ಯೋಚನೆ ಮಾಡಿ ಈ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು.
ಪ್ರಮುಖವಾಗಿ ನಾವು ಗಮನಿಸಿದ್ರೆ ಕಸ್ತೂರಿ ರಂಗನ್ ವರದಿಯ ವಿರುದ್ಧ ಇನ್ನು ಕೇರಳ ಸರ್ಕಾರ ಮಾಡಿದಂಥ ಮನವಿ ಒಂದು ಪುರಸ್ಕಾರ ಸಿಕ್ಕಿರುವುದು ನಾವು ಗಮನಿಸಿದ್ದೇವೆ, ಒಂದು ಮತ್ತಿಗೊಂದು ಯಶಸ್ಸನ್ನು ಸಾಧಿಸಿರುವಂಥದ್ದು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿ, ಕರ್ನಾಟಕದಲ್ಲಿದ್ದಂಥ ಹಿಂದಿನ ಸರ್ಕಾರ ಆಗಿರ್ಬೋದು, ಈಗಿನ ಸರ್ಕಾರ ಈ ಕಸ್ತೂರಿ ರಂಗನ್ ವಿರುದ್ಧವಾಗಿ ಇನ್ನು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ನಿಟ್ಟಿನಲ್ಲಿ ವಿಫಲವಾಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ?
ಈಗ ಹೌದು, ಸರ್ಕಾರಗಳು ಎಲ್ಲ ಒಂದು ಕಡೆ ಆ ಥರ ಕಸ್ತೂರಿ ರಂಗನ ಬಗ್ಗೆ ಮಾಡೋದು ವಿಫಲ ಆಗಿ ಅನಿಸ್ತದೆ.
ಯಾಕಂದ್ರೆ ಕೇರಳ ಸರ್ಕಾರ ಮಾಡಿ ಯಶಸ್ಸನ್ನು ಸಾಧಿಸಿ ನೋಡಿದ್ದೇವೆ, ಒಂದಷ್ಟು ಜನ ರೈತರು ಅನುಕೂಲ ಆಗಿದೆ ಅದರಿಂದ. ಆದ್ರೆ ಎಲ್ಲೋ ಒಂದ್ ಕಡೆ ಕರ್ನಾಟಕದಲ್ಲಿರುವಂತಹ ಸರ್ಕಾರಗಳು ಪದೇ ಪದೇ ಯಾಕೆ ಈ ರೀತಿ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾವೆ?
ಈ ಏನೇ ಅಂದರೆ ಈ ಅಧಿಕಾರಿಗಳು ಸರ್ಕಾರಗಳನ್ನು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸ್ತಿದ್ದಾವೆ. ಯಾಕಂದರೆ ಇದನ್ನು ಅನುಷ್ಠಾನಕ್ಕೆ ತಂದರೆ ಸರ್ ಅಧಿಕಾರಿಗಳಿಗೆ ಎಲ್ಲೋ ಒಂದು ಕಡೆ ಲಾಭ ಆಗ್ಬೋದು ಅಂತೇಳಿ ಅಧಿಕಾರಿಗಳೇ ಸರ್ಕಾರಗಳನ್ನು ಎಲ್ಲೋ ಒಂದು ಕಡೆ ದಾರಿ ತಪ್ಪಿಸ್ತಿದೆ.
ಪ್ರಮುಖವಾಗಿ ಈಗೇನು ಈ ಕೆಲವೊಂದು ಕಡೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಶೇಷ ಗ್ರಾಮ ಸಭೆಗಳನ್ನ ಕರೆದು ಏನು ಮನವಿಯನ್ನು ಸಲ್ಲಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ವರ್ಕೌಟ್ ಆಗುತ್ತೆ ಅನ್ಸುತ್ತೆ? ಅಂದ್ರೆ ಕೇಂದ್ರ ರಾಜ್ಯ ಸರ್ಕಾರದ ಮನವಿಯನ್ನು ಕೇಂದ್ರ ಸರ್ಕಾರ ಪುರಸ್ಕಾರ ಮಾಡುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಹಿಂದೆ ಯಡಿಯೂರಪ್ಪ ಸಿ ಎಂ ಆಗಿದ್ದಾಗ ಇದೇ ಥರ ಒಂದು ಕಸ್ತೂರಿ ರಂಗನ ವರದಿ ಬಂದಾಗ ಎಲ್ಲ ಶಾಸಕರು ವಿರೋಧ ಮಾಡಿದಾಗ ಅದನ್ನು ಸದ್ಯಕ್ಕೆ ಅವಾಗ ತಡೆ ಹಿಡಿಯಾಯಿತು. ಈಗಲೂ ಸಹ ಮೊನ್ನೆ ನಾವು ವಿಧಾನಸಭೆಯಲ್ಲಿ ನೋಡಿದ್ರು ಎಲ್ಲ ನಲವತ್ತು ನಲವತ್ತೈದು ಶಾಸಕರು ಮಲೆನಾಡು ತೀರ್ಥ ಹೋದ ಶಾಸಕರು ಇದನ್ನು ವಿರೋಧ ಮಾಡಿದ್ದಾರೆ. ಸರ್ಕಾರ ಅದನ್ನು ಮೊನ್ನೆ ಅದನ್ನು ಅಲ್ಲಿಗೆ ಸದ್ಯಕ್ಕೆ ಅದರ ಯಥಾಸ್ಥಿತಿ ಕಾಪಾಡಬೇಕಂತ ನಮಗೆ ಮೊನ್ನೆ ಟಿ ವಿ ನ್ಯೂಸ್ಗಳಲ್ಲಿ ನೋಡಿದ್ದೇವೆ. ಸರ್ಕಾರಗಳ ಇದ್ರ ಬಗ್ಗೆ ನಿರ್ಧಾರ ಏನು ತಗೊಳುತ್ತೆ ಅದಕ್ಕೆ ಜನ ಕಾಯ್ತಾ ಇದ್ದಾರೆ.
ಪ್ರಮುಖವಾಗಿ ಉಮೇಶ್ ಅವರೇ, ಈಗೇನು ಪಶ್ಚಿಮ ಘಟ್ಟದ ಭಾಗ ಉಳಿಸಿ ಅನ್ನೋ ಒಂದು ಏನು ಅಭಿಯಾನ ಹಿನ್ನೆಲೆಯಲ್ಲಿ ಏನು ಕಸ್ತೂರಿ ರಂಗನ್ ವರದಿ ಕುರಿತಾಗಿ ಚರ್ಚೆ ಆಗ್ತಿರುವಂಥದ್ದು. ಈ ಏನು ವ್ಯಾಪ್ತಿಯಲ್ಲಿ ನೋಡಿದ್ರೆ ಹಾಸನದಲ್ಲಿ ಬಿಜೆಪಿ ಇಬ್ಬರು ಶಾಸಕರಿದ್ದಾರೆ, ಉಡುಪಿ ದಕ್ಷಿಣ ಕನ್ನಡದಲ್ಲಿದ್ದಾರೆ, ಉತ್ತರ ಕನ್ನಡದಲ್ಲಿದ್ದಾರೆ, ಶಿವಮೊಗ್ಗದಲ್ಲಿದ್ದಾರೆ. ಹಾಗೇನು ಬಹುತೇಕ ಸಂಸದರುಗಳು ಕೂಡ ಬಿಜೆಪಿಯ ಸಂಸದರುಗಳು ಇರುವಂಥದ್ದು. ಆದರೆ ಎಲ್ಲೂ ಒಂದ್ ಕಡೆ ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸುವ ನಿಟ್ಟಿನಲ್ಲಿ ಇಲ್ಲಿನ ವಾಸ್ತವಾಂಶವನ್ನು ಏನು ಪಶ್ಚಿಮ ಘಟ್ಟದ ಒಂದು ವಾಸ್ತವಾಂಶವನ್ನು ತಿಳಿಸುವ ನಿಟ್ಟಿನಲ್ಲಿ ಬಿಜೆಪಿ ಶಾಸಕರು ಬಿಜೆಪಿ ಸಂಸದರು ವಿಫಲರಾಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದ್ದೀರಾ.
ಈ ಕಸ್ತೂರಿ ರಂಗನದು ಒತ್ತುವರಿ ಇರ್ಬೋದು, ಇವತ್ತು ಯಾರೇ ಶಾಸಕರು ಇರ್ಬೋದು, ಅದನ್ನು ಅವರು ಬಿ ಜೆ ಪಿ ಇರ್ಬೋದು, ಇವತ್ತು ಕಾಂಗ್ರೆಸ್ ಇರ್ಬೋದು. ಈ ಕಸ್ತೂರಿ ರಂಗನ ವರದಿಯನ್ನು ಶಾಸಕರು ಇದನ್ನು ಗಮನಕ್ಕೆ ತರಲಿಲ್ಲ ಅಂದರೆ ನೆಕ್ಸ್ಟ್ ಅವರು ಜನನೇ ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ಅಂತ ನನ್ನ ಅನಿಸಿಕೆ.
ಉಮೇಶ್ ಅವರೇ, ಈಗ ಒಂದ್ ಕಡೆ ಒತ್ತುವರಿ ತೆರವಿನ ವಿಚಾರದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳಾದವು, ಕಸ್ತೂರಿ ರಂಗನ್ ವರದಿಯು ಕೂಡ ವಿರೋಧ ವ್ಯಕ್ತವಾಗಿರುವಂಥದ್ದು. ಇವೆರಡರ ಕುರಿತಾಗಿ ಏನು ರೈತ ಮೋರ್ಚಾದ ಜಿಲ್ಲಾ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಒಂದು ಒಪಿನಿಯನ್ ಅಥವಾ ನಿಮ್ಮ ಮುಂದಿನ ಹೋರಾಟಗಳು ಯಾವ ರೀತಿಯಾಗಿದೆ?
ನಮ್ಮ ನಮ್ಮ ಮುಂದಿನ ಹೋರಾಟ ಅಂದರೆ ನಾವು ಹೋರಾಟ ರೂಪದಲ್ಲೇ ನಾವು ಈಗ ಇದನ್ನು ವಿರೋಧ ಮಾಡ್ತಾ ಬರ್ತಾ ಇದ್ದೇವೆ. ಮುಂದೂ ಸಹ ನಾವು ಒಳ್ಳೆಯ ಒಂದು ಉಗ್ರವಾದ ಪ್ರತಿಭಟನೆಯನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ನಾವು ಮಾಡ್ಬೇಕಂತೇಳಿ ಯೋಚನೆ ಮಾಡ್ತಿದ್ದೇವೆ.
ಉಮೇಶ್ ಅವರೇ, ಈಗ ನೀವು ಬಾಳೆಹೊನ್ನೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕಳೆದ ಹತ್ತು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇರುವಂಥದ್ದು. ಹೇಗಿದೆ ಅಧ್ಯಕ್ಷರಾಗಿ ಉಮೇಶ್ ಅವರ ಕೊಡುಗೆ ಇದು?
ನಮ್ಮ ಅಧ್ಯಕ್ಷರಾಗಿ ಕೊಡುಗೆ ಅಂದರೆ ನೀವು ಮೊನ್ನೆ ನಮ್ಮ ಜನರಲ್ ಬಾಡಿ ನೀವೆಲ್ಲರೂ ಬಂದು ನೋಡಿದರೆ ಅದು ನನ್ನ ಅಧ್ಯಕ್ಷರ ಕೊಡುಗೆ ಏನಂತ ನಿಮ್ಗೆ ಅನಿಸ್ತದೆ. ಒಂದು ವಿ ಎಸ್ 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 ಸೊಸೈಟಿಯಲ್ಲಿ ಒಂದು ಜನರಲ್ ಬಾಡಿಲಿ ನಾನು ಕ ಕಂಡಿರ್ತಕ್ಕಂಥ ಹಿಂದೆ ಹತ್ತು ವರ್ಷದ ಹಿಂದೆ ಒಂದು ಇಪ್ಪತ್ತೈದು ಮೂವತ್ತು ಜನ ರೆಗ್ಯುಲೇಷನ್ಗೆ ಸೈನ್ ಹಾಕುವ ಸ್ಥಿತಿಯಲ್ಲಿ ಇತ್ತು. ಮೊನ್ನೆ ನಮ್ಮ ರೆಗ್ಯುಲೇಷನ್ ನಮ್ಮ ಜನರಲ್ ಬಾಡಿಲಿ ಹೆಚ್ಚು ಕಮ್ಮಿ ನಮ್ಮ ಹತ್ರ ಒಂದು ಸಾವಿರದ ಐನೂರು ಶೇರ್ಗಳಿದೆ. ಹೆಚ್ಚು ಕಮ್ಮಿ ಒಂದು ಸಾವಿರದ ಇನ್ನೂರು ಜನ ನಮ್ಮ ರೆಗ್ಯುಲೇಷನ್ಗೆ ಬಂದು ಸೈನ್ ಹಾಕಿ ನಮ್ಮ ವ್ಯವಸ್ಥೆಯನ್ನು, ನಮ್ಮ ಆಡಳಿತ ಮಂಡಳಿಯನ್ನು ಖುಷಿಪಟ್ಟು ಜನ ಇವತ್ತು ಹೋಗುವ ಸ್ಥಿತಿಗೆ ನಾನು ತಂದಿದ್ದೇನೆ.
ಉಮೇಶ್ ಅವರೇ, ಈಗ ನೀವು ಕಳೆದ ಹತ್ತು ವರ್ಷಗಳಿಂದ ಅಧ್ಯಕ್ಷರಾಗಿರುವಂಥದ್ದು. ಈಗ ಪ್ರಸ್ತುತ ಬಾಳೆಹೊನ್ನೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಈಗಿನ ಒಂದು ವ್ಯವಸ್ಥೆ ಯಾವ ರೀತಿಯಾಗಿದೆ, ಲಾಭದಾಯಕವಾಗಿದೆ, ಯಾವ ರೀತಿಯಾಗಿ ನಡೀತಾ ಇದೆ?
ನಮ್ಮದು ಈಗಿನ ವ್ಯವಸ್ಥೆಯಲ್ಲಿ ಲಾಭದಾಯಕವಾಗಿದೆ. ನಾವು ಬರೀ ಈ ಸರಿ ಒಂದು ವರ್ಷದ ನಮ್ಮ ಲಾಭ ನಲವತ್ತೈದು ಲಕ್ಷ ರೂಪಾಯಿ ಲಾಭ ಆಗಿದೆ ಈ ವರ್ಷ, ಒಂದು ವರ್ಷದಲ್ಲಿ.
ಓಕೆ
ಪ್ರತಿ ವರ್ಷವೂ ನಾವು ರೈತರಿಗಾಗಲಿ ಗೋಡನಲ್ಲಿ ಅಡಿಕೆ ಇಟ್ಕೊಳಕ್ಕೆ ನಾವು ಸಹಕಾರ ಮಾಡ್ತೀವಿ, ಮೆಣಸು ಸಹಕಾರ ಮಾಡ್ತೀವಿ, ಮತ್ತು ಕಾಫಿಯನ್ನು ನಮ್ಮ ಹತ್ರ ಹೋಲ್ಡ್ ಮಾಡಿ ಸಹಕಾರ ಸರ್ಕಾರದಿಂದ ರೈತರಿಗೆ ನಾವು ಸಪೋರ್ಟ್ ಮಾಡ್ತಿದ್ದೀವಿ. ಹಾಗಾಗಿ ನಮ್ಮ ಸೊಸೈಟಿ ಗೊಬ್ಬರದಲ್ಲಿದೆ ಮತ್ತು ಇತರೆ ವಸ್ತುಗಳನ್ನು ನಾವು ಮಾರ್ತೀವಿ, ರೈತರಿಗೆ ರಿಯಾಯಿತಿ ದರದಲ್ಲಿ ನಾವು ಕೊಡ್ತೇವೆ. ಮತ್ತು ರೈತರಿಗೆ ಯಾವುದೇ ಒಂದು ಸಾಲ ಸೌಲಭ್ಯ, ವಾಹನ ಸಾಲ ಸೌಲಭ್ಯಗಳನ್ನು ನಾವು ಸಹಕಾರ ಮಾಡಿ ರೈತರಿಗೆ ಕೊಡ್ತೇವೆ. ಆ ಬಂದಿರತಕ್ಕಂಥ ಲಾಭದಲ್ಲಿ ಇವತ್ತು ನಾವು ವರ್ಷದ ಲಾಭ ಇವತ್ತು ನಮ್ಮದು ನಲವತ್ತೈದು ಲಕ್ಷ ರೂಪಾಯಿ ಲಾಭದಲ್ಲಿದೆ. ಅದರಲ್ಲಿ ಎಲ್ಲ ಫಂಡ್ಗಳಿಟ್ಟು ನಾನು ಅಧ್ಯಕ್ಷನಾದ ಮೇಲೆ ಮೂರ ನಾಲ್ಕು ಬಿಲ್ಡಿಂಗ್ಗಳನ್ನು ಕಟ್ಟಿ ರೈತರಿಗೆ ಮಾಗುಂಡಿ ಇರ್ಬೋದು, ಮುದ್ಗುಣಿ ಇರ್ಬೋದು, ಮಾ ಬಾಳೆಹೊನ್ನೂರು ಇರ್ಬೋದು, ಬನ್ನೂರು ಇರ್ಬೋದು, ಶಾಖೆಗಳನ್ನು ಓಪನ್ ಮಾಡಿ ಅಕ್ಕಿಯ ವ್ಯವಸ್ಥಿತ ರೂಪದಲ್ಲಿ ಡಿಜಿಟಲ್ ಮುಖಾಂತರ ನಾವು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿ ರೈತರಿಗೆ ಉಪಯೋಗ ಮಾಡಿಕೊಟ್ಟು ಇವತ್ತು ನಾವು ನಲವತ್ತೈದು ಲಕ್ಷ, ಇವತ್ತು ಒಂದು ವರ್ಷದಲ್ಲಿ ನಲವತ್ತೈದು ಲಕ್ಷ ರೂಪಾಯಿ ಲಾಭದಲ್ಲಿದೆ.
ಉಮೇಶ್ ಅವರೇ, ಈ ಹಿಂದೆ ನೀವು ಮೂರು ಅವಧಿ ಅಂದರೆ ನಾನು ಹದಿನೈದು ವರ್ಷಗಳ ಕಾಲ ಪ್ರಸ್ತುತ ನಿರ್ದೇಶಕರಾಗಿರುವಂಥದ್ದು, ಹತ್ತು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೀರಾ. ಇನ್ನೇನು ಕೆಲವೇ ಇನ್ನು ಎರಡು ಮೂರು ತಿಂಗಳಲ್ಲಿ ನಿಮ್ಮ ಬಾಳೆಹೊನ್ನೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಬರ್ತಾ ಇದೆ. ಉಮೇಶ್ ಅವರು ನಾಲ್ಕನೇ ಬಾರಿ ಚುನಾವಣೆಯನ್ನು ನಿಲ್ಲಲು ಸಿದ್ಧರಾಗಿದ್ದಾರೆ.
ನಿಲ್ಲೇ ನಿಲ್ಲೇಬೇಕಲ್ಲ ಸರ್, ನಮ್ದು ಹೋರಾಟ ಇರಲೇಬೇಕಲ್ಲ, ರಾಜಕೀಯ ಅಂದರೆ ನಿಲ್ಲೇಬೇಕು, ಸೋಲು ಗೆಲುವು ಇಲ್ಲದೆ ನಿಂತು ನಮ್ಮ ಪ್ರಯತ್ನ ನಮ್ಮ ಜನಗಳಿಗೆ ನಮ್ಮ ಇಷ್ಟ ಆದರೆ ಇನ್ನು ಒಳ್ಳೆ ಆಡಳಿತ ಮಾಡಿದ್ರೆ ಅಂದರೆ ಜನ ನಮ್ಮ ಪುರಸ್ಕಾರ ಮಾಡ್ತಾರೆ, ಇಲ್ಲ ಇನ್ನು ಸರಿ ಇಲ್ಲ ಅಂತ ಹೇಳಿದಾಗ ನಮ್ಮ ತಿರಸ್ಕಾರ ಮಾಡ್ತಾರೆ. ಎರಡಕ್ಕೂ ನಾವು ಬದ್ಧರಾಗಿರ್ಬೇಕು.
ಈಗ ಅಂದ್ರೆ ಉಮೇಶ್ ಅವರ ನೇತೃತ್ವದಲ್ಲಿ ಇನ್ನೊಂದು ಬಾರಿ ನಿಮ್ಮ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ನಮ್ಮ ನೇತೃತ್ವದಲ್ಲಿ ಜನ ನಮ್ಮ ಬಗ್ಗೆ ವಿಶ್ವಾಸ ಇದೆ, ಎಲ್ಲ ಆಲ್ ಪಾರ್ಟೀಸ್ ನಮ್ಮ ಬಗ್ಗೆ ಒಳ್ಳೆ ಒಳ್ಳೆ ಆಡಳಿತ ಮಾಡ್ತಾನೆ, ಒಳ್ಳೆ ಜನಗಳನ್ನು ಪ್ರೀತಿ ಮಾಡ್ತಾನೆ ಅಂತೇಳಿ ಜನ ಎಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆ ಜನಗಳು ನಮ್ಗೆ ಉಪಯೋಗ ಮುಂದೆ ಮಾಡಿಕೊಟ್ರೆ ನಾವು ಸಹಕಾರ ಮಾಡ್ಕೊಂಡು ಒಳ್ಳೆ ಥರ ಹೋಗ್ತೀವಿ. ಜನ ಇಲ್ಲ ಇಲ್ಲ ಅವ್ನು ಸರಿ ಇಲ್ಲ ಅಂದರೆ ತಿರಸ್ಕಾರ ಮಾಡಿ ನಮ್ಮ ಪಾಡಿಗೆ ಆಗುತ್ತೆ.
ಉಮೇಶ್ ಅವರೇ, ಈಗ ನೀವು ಬಾಳೆಹೊನ್ನೂರಿನ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕಳೆದ ಹತ್ತು ವರ್ಷಗಳಿಂದ ಅಧ್ಯಕ್ಷರಾಗಿರುವಂಥದ್ದು. ಈ ಒಂದು ಸಹಕಾರಿ ಕ್ಷೇತ್ರ ಕುರಿತಾಗಿ ನಿಮಗೊಂದು ಆಸಕ್ತಿ ಬಂದಿದೆ ಯಾವಾಗ?
ಸಹಕಾರಿ ಕ್ಷೇತ್ರದಲ್ಲಿ ಯಾವುದೇ ಒಂದು ರಾಜಕೀಯ ಮಾಡಿದ್ರು ಸಹಕಾರಿ ಕ್ಷೇತ್ರದಿಂದ ಹೋಗ್ಬೇಕು. ಯಾಕಂದರೆ ನಾವು ಏನಾದ್ರು ಇವತ್ತು ನಾವು ಉಪಕಾರ ಮಾಡಬೇಕು, ಜನಗಳಿಗೆ ಸೇವೆ ಮಾಡ್ಬೇಕಂದ್ರೆ ಸರ್
ಅಂದ್ರೆ ಉಮೇಶ್ ಅವರು ರಾಜಕೀಯ ಮಾಡೋಕ್ಕೋಸ್ಕರ ಸಹಕಾರಿ ಕ್ಷೇತ್ರಕ್ಕೆ ಬಂದಿದ್ದ?
ರಾಜಕೀಯ ಮಾಡೋಕ್ಕೋಸ್ಕರ ಅಲ್ಲ, ರಾಜಕೀಯ ನಾವು ಬೇರೆ ವೇದಿಕೆಯಲ್ಲಿ ನಾವು ಮಾಡಿದ್ದೀವಿ. ಈಗ ನಾವು ಹಿಂದೆ ಜ ರಾಜಕೀಯ ನಾನು ಜಿಲ್ಲಾ ಪಂಚಾಯತಿಯಲ್ಲಿ ಸಾವಿರದ ಚಂದ್ರೇಗೌಡರ ಅವಧಿಯಲ್ಲಿ ನಾನು ಜಿಲ್ಲಾ ಪಂಚಾಯತಿ ನಿಂತು ಕೇವಲ ಒಂದು ಆರುನೂರು ಏಳ್ನೂರು ಓಟಲ್ಲಿ ನಾನು ಬಿ ಜೆ ಪಿಯಿಂದ ಸೋತಿದ್ದೆ. ಅವಾಗ ಈ ಕ್ಷೇತ್ರದಲ್ಲಿ ಬಿ ಜೆ ಪಿ ಶಾಸಕರೇ ಇರಲಿಲ್ಲ. ಅವಾಗಲೂ ನಾವು ರಾಜಕೀಯ ಮಾಡಿ ಜನಗಳ ಪ್ರೀತಿ ವಿಶ್ವಾಸ ಗಳಿಸಿ ನಾವು ರಾಜಕೀಯ ಮಾಡಿ ಒಂದು ಕಮ್ಮಿ ಕಮ್ಮಿ ಅಂತದಿಂದ ನಮ್ಮ ಮೆಣಸುಗಳು ಚನ್ನಗಿರಿಗೌಡರು ನಾನು ಫೈಟ್ ಮಾಡಿದ್ದು. ಅವರು ನಮ್ಮ ಆತ್ಮೀಯರೇ. ಹಾಗಾಗಿ ಅವ್ರಿಗೆ ಅವಾಗ ಚ ಕಾಂಗ್ರೆಸ್ ಗೌರ್ಮೆಂಟ್ ಇತ್ತು, ಅವ್ರಿಗೆ ಜ ಕಾಂಗ್ರೆಸ್ಸಿಂದ ಗೆದ್ದರು. ನಾನು ಬಿ ಜೆ ಪಿಯಿಂದ ಕೆಲವು ಕೆಲವೇ ಮತಗಳಿಂದ ಸೋತು ಅವತ್ತಿಂದ ರಾಜಕೀಯವನ್ನು ನಡೆಸ್ಕೊಂಡು ಒಳ್ಳೆ ತಂದೆ ಪ್ರೀತಿ ವಿಶ್ವಾಸದಲ್ಲಿ ಜನಗಳ ವಿಶ್ವಾಸ ತಗೊಂಡು ರಾಜಕೀಯ ಮಾಡ್ಕೊಂಡು ಹೋಗ್ತಿದ್ವಿ. ನಮ್ಮಲ್ಲಿ ರಾಜಕೀಯ ಅಂದರೆ ರಾಜಕೀಯನೇ ಒಂದಲ್ಲ, ನಮ್ಮದು ಬೇರೆ ಬೇರೆ ಉದ್ಯೋಗಗಳಿವೆ. ಹಾಗಾಗಿ ಅದನ್ನು ಒಟ್ಟಿಗೆ ನಡೆಸ್ಕೊಂಡು ರಾಜಕೀಯ ಮಾಡ್ಕೊಂಡು ಜನಗಳ ಪ್ರೀತಿಯಿಂದ ನಾವು ಇವತ್ತು ಕಾರ್ಯರೂಪಕ್ಕೆ ಒಂದು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಉಮೇಶ್ ಅವರೇ, ಪ್ರಮುಖವಾಗಿ ನಿಮ್ಮ ಒಂದು ಸೊಸೈಟಿ ಒಂದು ಪ್ರಮುಖವಾದ ಘಟ್ಟವನ್ನು ತಲುಪಿರುವಂಥದ್ದು. ಇನ್ನೇನು ಕೆಲವೇ ದಿನಗಳಲ್ಲಿ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಈ ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ನಮಗೆ ಎಲ್ಲೋ ಒಂದು ಕಡೆ ಎಪ್ಪತ್ತೈದನೇ ವರ್ಷ ಅಮೃತ ಮಹೋತ್ಸವ ಸಿಕ್ಕಿದೆ, ನಾವೆಲ್ಲ ಪೂರ್ವಜನ್ಮದ ಪುಣ್ಯ. ಯಾಕಂದರೆ ಈ ಸೊಸೈಟಿ ಎಪ್ಪತ್ತೈದು ವರ್ಷಗಳ ಕಾಲ ಒಂದು ಸೊಸೈಟಿ ಸೇವೆ ಮಾಡಿರ್ತಕ್ಕಂಥ ಹಿಂದಿನ ಮಾಜಿ ಅಧ್ಯಕ್ಷರುಗಳು ಈ ಸೊಸೈಟಿಯನ್ನು ಹಿಂದೆ ನಮ್ಮ ಬೈರೇಗುಡ್ಡ ಅಬ್ದುಲ್ ಹುಸೇನ್ ಸಾಹೇಬ್ರವರು ಅಧ್ಯಕ್ಷರಾಗಿ, ನಮ್ಮ ಮಾಗುಂಡಿ ರಾಯಪ್ಪಗೌಡರು ಕಾರ್ಯದರ್ಶಿ ಉಪಾಧ್ಯಕ್ಷರಾಗಿ ಈ ಸೇವೆಯನ್ನು ಹಿಂದಿನ ಸುಮಾರು ಅಧ್ಯಕ್ಷರುಗಳು ಕೆ ಸಿ ವೆಂಕಟೇಶ್ ಇರ್ಬೋದು, ಮತ್ತು ಇವರು ಮುಸಫರ್ ಇರ್ಬೋದು, ಚಿನ್ನೇಗೌಡರು ಇರ್ಬೋದು, ಇವರೆಲ್ಲ ಹಿಂದಿನಿಂದ ಮಾಡಿರ್ತಕ್ಕಂಥ ಸೊಸೈಟಿ ಇವತ್ತು ಎಪ್ಪತ್ತೈದು ವರ್ಷಕ್ಕೆ ಒಂದು ಸೋ ಅಮೃತ ಮಹೋತ್ಸವ ಸಿಕ್ಕಿದೆ ಅಂದರೆ ನಾವೆಲ್ಲ ಒಂದು ಕಡೆ ನಮ್ಮ ಬಾಳೆಹೊನ್ನೂರಿಗೆ ಒಂದು ಖುಷಿ ಪಡುವ ವಿಚಾರ. ಈ ಎಪ್ಪತ್ತೈದು ವರ್ಷಕ್ಕೆ ಮುಂದಿನ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಡೆಸ್ಬೇಕಂತ ಒಂದು ಡೇಟು ಅನೌನ್ಸ್ ಆಗಿದೆ. ಈ ಎಪ್ಪತ್ತೈದನೇ ವರ್ಷಕ್ಕೆ ನಮ್ಮ ನಮ್ಮ ರಾಜೇಗೌಡರು ಹೇಳಿದ್ದಾರೆ, ಮಂತ್ರಿಗಳನ್ನು ಕರೆಸಿ ಅದ್ಭುತವಾಗಿ ನಾವು ಮಾಡೋಣ ಅಂತ ಹೇಳಿದ್ದಾರೆ. ಅವರ ನೇತೃತ್ವದಲ್ಲಿ ನಾವು ಇವತ್ತು ಸರ್ಕಾರ ಇದ್ದ ಮಂತ್ರಿಗಳನ್ನು ನಮ್ಮ ಆಡಳಿತ ಮಂಡಳಿ ಕರೆಸ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಅಮೃತ ಮಹೋತ್ಸವ ಯಶಸ್ವಿಯಾಗಿ ನಡೀತದೆ. ಹಾಗೆ ಮಾಜಿ ಮಂತ್ರಿಗಳು ಜೀವರಾಜರು ಬರ್ತೀನಿ ಅಂತ ಹೇಳಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿಗಳು ಬರ್ತೀನಿ ಅಂತ ಹೇಳಿದ್ದಾರೆ. ಸೊಸೈಟಿ ಎಲ್ಲ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ನಿರ್ದೇಶಕರು ಸಹ ಕರೆ ಆಹ್ವಾನ ಮಾಡಿದ್ದೇವೆ. ಹಾಗಾಗಿ ಅಮೃತ ಮಹೋತ್ಸವ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಕು ನಡೀಲಿ, ಈ ಬಾಳೆಹೊನ್ನೂರಿಗೆ ಒಳ್ಳೆ ಹೆಸರು ಬರಲಿ ಅಂತ ನನ್ನ ಆಶೆ.
ಈಗ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಆ ಸೊಸೈಟಿಯ ಅಧ್ಯಕ್ಷರಾಗಿರುವಂಥದ್ದು ನೀವು, ಅದೇ ಹೇಗೆ ಅನಿಸ್ತಾ ಇದೆ? ಯಾಕಂದ್ರೆ ಇಂಥ ಒಂದು ಮಹತ್ವದ ಘಟ್ಟದ ಅಧ್ಯಕ್ಷರಾಗಿರೋದು ಬಹುಶಃ ಜೀವಮಾನದಲ್ಲಿ ಯಾವತ್ತೂ ಕೂಡ ಮರೆಯೋಕ್ಕಾಗಲ್ಲ. ಅದು ಹೇಗೆ ಅನಿಸ್ತಾ ಇದೆ ನಿಮಗೆ?
ನನಗೂ ಅದೇ ಅದೇ ನನಗೆ ಒಂದು ಖುಷಿ. ಯಾಕಂದರೆ ಎಪ್ಪತ್ತೈದು ವರ್ಷ ನಮಗೆ ಸಿಕ್ಕಿರ್ತಕ್ಕಂಥದ್ದು, ನಾನು ಅಧ್ಯಕ್ಷ ಅವಧಿಯಾಗಿ ಸಿಕ್ಕಿದೆ ಅಂದರೆ ನನಗೊಂಥರ ಖುಷಿ. ಯಾಕಂದರೆ ನಮ್ಮ ಬಾಳೆಹೊನ್ನೂರಲ್ಲಿ ನಾಳೆ ನೋಡ್ಬೇಕಾದ್ರೆ ನೀವು ಬಂದು ನೋಡಿ, ಸಾಧಾರಣ ಒಂದು ಎರಡು ಎರಡೂವರೆ ಸಾವಿರ ಜನ ನಮ್ಮ ನಿರ್ದೇಶಕರು ಎಲ್ಲ ಊರಿನ ಗಣ್ಯರು ಬಂದು ಸಹಕರಿಸ್ತಾರೆ. ಅದೇ ಒಂದು ನಮಗೊಂದು ಹೆಮ್ಮೆ. ಬಾಳೆಹೊನ್ನೂರಿನಲ್ಲಿ ಈ ವ್ಯವಸಾಯ ಸೇವಾ ಸಮಿತಿ ಹೆಚ್ಚು ಲಾಭಗಳಿಗೆ ಗಳಿಸ್ಕೊಂಡು ಹೆಚ್ಚು ಜನರ ಪ್ರೀತಿಯನ್ನು ಗಳಿಸ್ಕೊಂಡು ಹೋಗಿರ್ತಕ್ಕಂಥ ಸೊಸೈಟಿ ಅಂದರೆ ಬಾಳೆಹೊನ್ನೂರು ಸೊಸೈಟಿ. ಇದಕ್ಕೆ ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಸಹಕರಿಸ್ತಾರೆ. ಯಾಕಂದರೆ ಆಡಳಿತ ಮಂಡಳಿಗಿರೋದು ಉಳಿದಿರ್ತಕ್ಕಂಥ ಹನ್ನೊಂದು ಹನ್ನೆರಡು ಜನ ನಿರ್ದೇಶಕರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ನಾವೆಲ್ಲರೂ ಸೇರಿ ಒಂದೇ ವೇದಿಕೆಯಲ್ಲಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತೇ ನಿರ್ವಹಿಸೋದೇ ನಮಗೊಂದು ಖುಷಿ. ಇದರಲ್ಲಿ ರಾಜಕೀಯ ಇವತ್ತು ಹೊರತುಪಡಿಸಿ ಈ ವ್ಯವಸಾಯ ಸೇವೆ ಸೇವೆ ಸಂಘದಲ್ಲಿ ಎಲ್ಲರೂ ಸೇವೆ ಒಟ್ಟಾಗಿ ಮಾಡೋದು ಅದೊಂದು ಖುಷಿ ಸಂಗತಿ.
ಉಮೇಶ್ ಅವರೇ, ಕೊನೆಯದಾಗಿ ಒಂದು ಕಡೆ ಒತ್ತುವರಿ ತೆರವು, ಕಸ್ತೂರಿ ರಂಗನ್ ವರದಿ, ಮುಂದೆ ಬರುತ್ತಿರುವಂತಹ ಸಹಕಾರಿ ಕ್ಷೇತ್ರ ಚುನಾವಣೆ, ಹಾಗೆ ಅಮೃತ ಮಹೋತ್ಸವ ಕಾರ್ಯಕ್ರಮ, ಈ ಎಲ್ಲ ವಿಷಯಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ಈ ಕೊನೆಯದಾಗಿ ಅಂತಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಯಾವ ಸರ್ಕಾರಗಳಿರ್ಬೋದು ರೈತರ ಮೇಲೆ ಗದಾಪ್ರಹಾರ ಮಾಡಬಾರ್ದು. ರೈತರಿದ್ದರೆ ಈ ದೇಶದಲ್ಲಿ ಬೆನ್ನೆಲುಬು. ಬರೀ ರೈತರು ದೇಶದ ಬೆನ್ನೆಲುಬು ಅಂತೇಳಿ ರೈತ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ರೈತರನ್ನೆಲ್ಲ ಉಪಯೋಗಿಸ್ಕೊಂಡು ಅಧಿಕಾರಕ್ಕೆ ಬಂದು ಯಾವುದೇ ವ್ಯವಸ್ಥೆಯಲ್ಲಿ ರೈತರನ್ನ ಗಣನೆ ತಗೊಂಡು ರೈತರ ಬಗ್ಗೆ ಗಮನ ಇಟ್ಟು ಹಿಂದಿನ ಸರ್ಕಾರಗಳು ನಾವು ಒತ್ತುವರಿ ಲೀಸಿಗೆ ಕೊಡ್ತೀವಿ ಅಂತ ಹೇಳಿದರೆ ಆ ಲೀಸಿನ ಕಾರ್ಯರೂಪಕ್ಕೆ ತನ್ನಿ ಅಂತ ನನಗೊಂದು ಬಯಕೆ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜಿಲ್ಲಾ ಬಿಜೆಪಿಯ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಬಾಳೆಹೊನ್ನೂರು ಸೊಸೈಟಿಯ ಅಧ್ಯಕ್ಷರಾಗಿರುವ ಶ್ರೀಯುತ ಉಮೇಶ್ ಕಲ್ಮಕ್ಕಿ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.